ಪುಣೆಯ ಸಾಫ್ಟ್ವೇರ್ ಉದ್ಯೋಗಿ ಅತ್ಯಾಚಾರ ಕೇಸ್ಗೆ ಇದೀಗ ಮೇಜರ್ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಪೊಲೀಸ್ ತನಿಖೆಯಿಂದ ಆಘಾತಕಾರಿ ಮಾಹಿತಿ ಬೆಳಕಿಗೆ ಬರ್ತಾ ಇರೋದು. ಪ್ರೀ ಪ್ಲಾನ್ಡ್ ಮಾಡಿ ಕತ್ತಿಯನ್ನ ಹೆಣೆದಿದ್ದು ಯುವತಿನೇ ಅನ್ನುವಂತಹ ಆಘಾತಕಾರಿ ವಿಚಾರ ಗೊತ್ತಾಗ್ತಾ ಇದೆ. ಇದರಿಂದ ಯುವತಿಯ ಮುಖವಾಡ ಬಯಲಾಗಿದೆ. ಕೊರಿಯರ್ ಬಾಯ್ ಸೋಗಿನಲ್ಲಿ ಬಂದಿದ್ದ ಯುವಕ ಈತ ಅಪರಿಚಿತನಲ್ಲ, ಬದಲಾಗಿ ಯುವತಿಗೆ ಪರಿಚಯಸ್ಥ. ಎರಡು ವರ್ಷದಿಂದ ಪರಸ್ಪರ ಪರಿಚಯ, ಒಂದೇ ಸಮುದಾಯದವರು. ಯುವತಿ ಮೊಬೈಲ್ನಲ್ಲಿ ಆರೋಪಿ ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಂಡಿಲ್ಲ, ಯುವತಿಯೇ ತನ್ನ ಮೊಬೈಲ್ನಲ್ಲಿ ಸೆಲ್ಫಿಯನ್ನ ತೆಗೆದುಕೊಂಡಿದ್ದಾಳೆ. ಬೆದರಿಕೆ ಮೆಸೇಜ್ ಕೂಡ ಆಕೆಗೆ ಟೈಪ್ ಮಾಡಿದ್ದಾಳೆ. ಪುಣೆ ಪೊಲೀಸ್ ಆಯುಕ್ತ ಅಮಿತೇಶ್ ಕುಮಾರ್ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಪುಣೆಯ ಕುಂಧ್ವಾದಲ್ಲಿರುವಂತಹ ಫ್ಲಾಟ್ನಲ್ಲಿ ಒಂದು ಘಟನೆ ನಡೆದಿದೆ. ನೋಡಿ, ಕೆಲವೊಂದು ಪ್ರಕರಣಗಳಲ್ಲಿ ಹೆಣ್ಣು ಮಕ್ಕಳು ಕಾನೂನನ್ನ ಹೇಗೆ ದುರ್ಬಳಕೆ ಮಾಡ್ಕೊಳ್ತಾರೆ ಅನ್ನೋದು ಜಗಜ್ಜಾಹೀರಾಗ್ತಾ ಇದೆ. ಬಹುತೇಕವಾಗಿ ಪ್ರಕರಣಗಳ ದಾಖಲಾದಾಗ ಅದರ ಸತ್ಯಾನುಸತ್ಯತೆ ಏನಿದೆ ಅನ್ನೋದು ತನಿಖೆ ಕಂಪ್ಲೀಟ್ ಆಗೋ ತನಕ ಪೊಲೀಸರು ದೃಢಪಡಿಸಲ್ಲ. ಯಾಕೆ ಅಂದರೆ ಇದೇ ಕಾರಣಕ್ಕಾಗಿ ಯುವತಿ ಗಂಭೀರವಾದಂಥ ಆರೋಪವನ್ನ ಮಾಡಿದ್ಲು. ಆದರೆ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿರೋದು ಯುವತಿಗೆ ಇಲ್ಲಿ ಗೇಮನ್ನ ಮಾಡಿರೋದು ಅಂತ. ಆಕೆ ಒಂದು ಸ್ಕ್ರಿಪ್ಟ್ ಬರ್ಕೊಂಡು ಅದೇ ಥರ ಬರಬೇಕು ಅಂತ ಪ್ರೀ ಪ್ಲ್ಯಾನ್ಡ್ ಆಗೇ ಮಾಡಿರುವಂಥ ಘಟನೆ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಈ ಮುಖಾಂತರವಾಗಿ ಹೆಣ್ಣು ಮಕ್ಕಳ ಪರವಾಗಿ ಇರುವಂಥ ಕೆಲವೊಂದಷ್ಟು ಕಾನೂನುಗಳನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಕೆಲವು ಹೆಣ್ಮಕ್ಳುಗಳು ನಿಂತಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಆ ಯುವತಿಗೆ ತನ್ನ ಮೊಬೈಲಿಂದ ಬೆದರಿಕೆಯ ಮೆಸೇಜನ್ನು ಟೈಪ್ ಮಾಡಿರುವುದು, ಸೆಲ್ಫಿಯನ್ನು ತನ್ನದೇ ಮೊಬೈಲ್ನಲ್ಲಿ ತೆಗೆದುಕೊಂಡಿರೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಆ ಯುವಕನಿಗೂ ಮತ್ತು ಯುವತಿಗೆ ಎರಡರಿಂದ ಮೂರು ವರ್ಷಗಳ ಕಾಲ ಪರಿಚಯ ಇತ್ತು, ಆಪ್ತತೆ ಇತ್ತು, ಒಂದೇ ಸಮುದಾಯದವರಿಗೆ ಸೇರಿದವರು ಅವರು ಅನ್ನುವುದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಇದು ಪ್ಲ್ಯಾಂಡ್ ಆಗಿ ಮಾಡಿರುವಂತಹ ಘಟನೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಪೊಲೀಸರು ಇದೀಗ ಆ ಆಂಗಲ್ನಲ್ಲಿ ತನಿಖೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಸತ್ಯಾನುಸತ್ಯತೆಗಳು ಸಿಕ್ಕಿದೆ.
ಬಂತು ಬಾ ಸರ್.